ಸಿಲಿಂಡರ್ ಬ್ಲಾಸ್ಟ್ ಕುಟುಂಬಕ್ಕೆ ಅರಹಳ್ಳಿ ಪಂಚಾಯಿತಿ ವತಿಯಿಂದ 20 ಸಾವಿರದ ಚೆಕ್ ವಿತರಣೆ. ಕೋಲಾರ ಕಸಬಾ ಹೋಬಳಿ ವ್ಯಾಪ್ತಿಯ ಅರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಶನಿವಾರದಂದು ಗ್ರಾಮ ಸಭೆ ಹಮ್ಮಿಕೊಂಡಿದ್ದು, ಕೋಡಿಕಣ್ಣೂರು ಗ್ರಾಮದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಕಾರಣದಿಂದ ಮೃತರಾದ ಕುಟುಂಬಕ್ಕೆ ಸಹಾಯಧನವೆಂದು 20 ಸಾವಿರಗಳ ಚೆಕ್ ವಿತರಣೆ ಮಾಡಿದರು. ಸರ್ಕಾರದಿಂದ ಯಾವುದೇ ಯೋಜನೆ ಬಂದರೂ ಮೊದಲ ಪಟ್ಟಿಯಲ್ಲಿ ಸೇರಿಸಿ ಯೋಜನೆ ನೀಡುವುದಾಗಿ ಪಂಚಾಯಿತಿ ವತಿಯಿಂದ ಭರವಸೆ ನೀಡಿದರು. ನಂತರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸತೀಶ್ ಕುಮಾರ್ ಮಾತನಾಡಿ, ಗ್ರಾಮಗಳ ಅಭಿವೃದ್ಧಿಗೆ ಸರ್ಕಾರದಿಂದ ಬರುವ ಕಾಮಗಾರಿಗಳನ್ನು ನೀಡಿದ್ದು, ಕಾಮಗಾರಿಯಲ್ಲಿ ಗುಣಮಟ್ಟ ಕಾಪಾಡಿ ಕಳಪೆ ಮಾಡಿದರೆ ಮುಲಾಜಿಲ್ಲದೆ ಬಿಲ್ ಮಾಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಹಲವು ಹಳ್ಳಿಗಳು ಕೋಲಾರ ನಗರಸಭೆ ವ್ಯಾಪ್ತಿಗೆ ಒಳಪಡುವುದು ಖಚಿತವಾಗಿದ್ದು, ಈಗಾಗಲೇ ನಮ್ಮಿಂದ ದಾಖಲೆ ಪರಿಶೀಲನೆ ನಡೆಯುತ್ತಿದೆ. ಹಾಗಾಗಿ ಪ್ರತಿಯೊಬ್ಬರು ತೆರಿಗೆ ಪಾವತಿಸಿ ಬದಲಾವಣೆಗಳು ಇದ್ದಲ್ಲಿ ಈಗಲೇ ಸರಿಪಡಿಸಿಕೊಳ್ಳಿ. ನಿವೇಶನ ರಹಿತರ ಕಡೆಯಿಂದ ಅರ್ಜಿಗಳನ್ನು ಪಂಚಾಯಿತಿಯಲ್ಲಿ ಸ್ವೀಕರಿಸಲಾಗುತ್ತಿದೆ. ಅರ್ಹ ಫಲಾನುಭವಿಗಳು ಅರ್ಜಿ ಹಾಕಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿವಿ ಗಾಯತ್ರಮ್ಮ ಸೀನಪ್ಪ, ಉಪಾಧ್ಯಕ್ಷರಾದ ಬಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಶಿಕ್ಷಕಿ ಮಮತಾ, ಅಂಗನವಾಡಿ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಜಲಗಾರರು ಮತ್ತು ಗ್ರಾಮಸ್ಥರು ಸೇರಿದಂತೆ ಇತರರು ಇದ್ದರು.
ಇರೋದಕ್ಕೆ ಮನೆನೇ ಇಲ್ಲದೆ ಮನೆ ಕಳ್ಕೊಂಡಿದ್ದಾರೆ. ಆ ಮನೆ ಕಳ್ಕೊಂಡಿದ್ದಕ್ಕೆ ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಸಹಾಯ ಮಾಡೋದಕ್ಕೆ ಅವಕಾಶ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸದಸ್ಯರು ಮತ್ತು ನಮ್ಮ ಅಧ್ಯಕ್ಷ ಹತ್ರ ಮಾತಾಡಿದಾಗ, ಸರ್, ನಮ್ಮ ಪಂಚಾಯತಿಯಿಂದ ಎಷ್ಟು ಅವ್ರಿಗೆ ಸಹಾಯ ಆಗುತ್ತೆ ಅದನ್ನು ಮಾಡಿಕೊಡಿ ಅಂತ ಒಪ್ಕೊಂಡಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರನ್ನ ಕರೆದಿದ್ದೀವಿ. ಅವ್ರಿಗೆ ನಮ್ಮ ಪಂಚಾಯತಿಯಿಂದ 20,000 ರೂಪಾಯಿಗಳನ್ನ ಚೆಕ್ಕನ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಒಂದು ಸಭೆಯ ಪರವಾಗಿ ನಾವು ಅಧ್ಯಕ್ಷರು ಮತ್ತೆ ಇಲ್ಲಿರೋ ಸದಸ್ಯರ ಪರವಾಗಿ ಆ ಒಂದು ಕುಟುಂಬಕ್ಕೆ ನಾವು ಇವತ್ತು ಆ ಒಂದು ಚೆಕ್ಕನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಬಾಮ್ಮ.
ಈ ಕಡೆ ನೋಡಮ್ಮ, ಹಂಗೆ ನೋಡಮ್ಮ. ಹಾಂ, ಓಕೆ.
ಯಾರ ಮನೆ ಇಲ್ಲ ಅವರು ವಸತಿ ರಹಿತರು ತಮ್ಮ ಅರ್ಜಿಗಳನ್ನ ನಮ್ಮ ಗ್ರಾಮ ಪಂಚಾಯತಿ ಕೊಟ್ರೆ ನಾವು ಅದರಲ್ಲಿ ಸೇರ್ಸ್ಕೊತೀವಿ. ಅದ್ರ ಜೊತೆಗೆ ನಿವೇಶನ ರಹಿತರು ಅಂದ್ರೆ ಸೈಟೇ ಇಲ್ಲ ಮನೆ ಕಟ್ಕೊಳ್ಳೋದಕ್ಕೆ, ಅಂತವ್ರಿಗೂ ಕೂಡ ಅವಕಾಶ ಇದೆ. ಸರ್ಕಾರದಿಂದ ನಿವೇಶನ ರಹಿತರು ನಿವೇಶನ ಕೊಡೋದಕ್ಕೆ ಅವಕಾಶ ಇದೆ. ಹಂಗನ್ಬಿಟ್ಟು ನೀವು ಅರ್ಜಿ ಕೊಟ್ಬಿಟ್ಟು ನಾಳೆ ಇಲ್ಲ ನಾವು ನಿವೇಶನ ಕೊಡೋದಿಲ್ಲ. ಅದರದೇ ಆದಂತ ಒಂದು ಕ್ರಮ ಇದೆ, ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದಾವೆ. ಅದ್ರ ಪ್ರಕಾರ ನಾವು ನಿಮ್ಗೆ ನಿವೇಶನಗಳು ಕೂಡ ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆ ಒಂದು ನಿಟ್ಟಿನಲ್ಲಿ ನೀವು ನಮ್ಮ ಗ್ರಾಮ ಪಂಚಾಯತಿಗೆ ನಿವೇಶನ ಇಲ್ಲದೆ ಇರೋರು ನಿವೇಶನ ರಹಿತರು ಮತ್ತೆ ವಸತಿ ಇಲ್ಲದೆ ಇರೋರು ವಸತಿ ರಹಿತರು. ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಏನಂತಂದ್ರೆ, ಮುಖ್ಯವಾಗಿ ನಿಮ್ಗೆ ಇಲ್ಲಿ BPL card, ration card ಇರ್ಬೇಕಾಗ್ತದೆ, ಆಧಾರ್ ಕಾರ್ಡ್ ಇರ್ಬೇಕಾಗ್ತದೆ, ಮತ್ತೆ ನಿಮ್ಗೊಂದು ಬ್ಯಾಂಕ್ ಅಕೌಂಟ್ ಇರ್ಬೇಕಾಗ್ತದೆ, ಮತ್ತೆ ಈ ಆ ಭಾಗದಲ್ಲಿ ನೀವು ವೋಟರ್ ಐಡಿ ಇರ್ಬೇಕಾಗ್ತದೆ, ನೀವು ಯಾವ ಗ್ರಾಮಕ್ಕೆ ಸೇರ್ತೀರಿ ಅಂತೇಳಿ. ಇಷ್ಟು ಡಾಕ್ಯುಮೆಂಟ್ಸ್ ಕೊಡ್ಲೇಬೇಕಾಗ್ತದೆ. ಅಷ್ಟು ಕೊಟ್ರೆ ನಾವು ನಿಮ್ಗೆ ಸರ್ಕಾರದ ಏನು ನಮ್ಮ ಬೇಸ್ ಲೈನ್ ಸರ್ವೆಗೆ ಲಿಸ್ಟ್ಗೆ ಸೇರ್ಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೇರ್ಸ್ಕೊಂಡ್ಮೇಲೆ ನೆಕ್ಸ್ಟ್ ಸರ್ಕಾರ ಮಂಜೂರು ಮಾಡಿದ್ರೆ ಅದ್ರ ಪ್ರಕಾರ ನಾವು ಕೊಡ್ತೀವಿ. Thank you.